ಹಾಯ್ ಫ್ರೆಂಡ್ಸ್, ನಿಮಗೆಲ್ಲ ಒಂದು ಕುತೂಹಲ ಇದೆ. ಡಾಲಿ ಮನೆ ಬಿಟ್ಟು ಓಡೋಗಿದ್ದ ನಾನು ತುಂಬ ಒಂಥರ ನಗಾಡ್ಕೊಂಡು ಹೇಳಿದ್ದೆ. ಆದರೆ ಅದರ ಹಿನ್ನೆಲೆ, ಅದರ ಹಿಂದೆ ಏನು ನೋವಿದೆ ಅಂತ ನಿಮಗೆ ಗೊತ್ತಿಲ್ಲ. ಈ ಡಾಲಿ ಯಾರು, ನನ್ನ ಮಗನ ನನ್ನ ಮಗಳ ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ. ತುಂಬ ಜನ ಕೇಳಿದ್ದಾರೆ, ಡಾಲಿ ಯಾರೋ ಹೊಸ ಫ್ರೆಂಡ್ ಹುಡ್ಕೊಂಡು ಹೋಗಿದ್ದಾರೆ ಬಿಡಿ ಸರ್ ಅಂತ ಹೇಳಿದ್ದಾರೆ. ಆದರೆ ಅದು ಆಗಿದ್ದು ಅದಲ್ಲ ಫ್ರೆಂಡ್ಸ್. 8 ವರ್ಷದಿಂದ ನನ್ನ ಮಗಳು ಒಬ್ಬಳು ಡಾಲಿ ಪೊಮೋರಿಯನ್ ಅಂತ ಇದ್ಲು. ತುಂಬ ಚೆನ್ನಾಗಿದ್ಲು. ನನ್ನನ್ನು ಅವಳು ವಾಕಿಂಗ್ ಕರ್ಕೋಗೋಳು, ನನ್ನ ಬಗ್ಗೆ ಭಾಳ ಕಾಳಜಿ. ನಾನಂತಿದ್ದೆ ತೀರೋಗಿರೋ ನಮ್ಮ ತಾಯಿನೇ ನನ್ನ ಡಾಲಿ ರೂಪದಲ್ಲಿ ಬಂದಿದ್ದಾಳೆ, ಅವಳೇ ನನ್ನನ್ನು ಈಗಲೂ ಕಾಳಜಿ ಮಾಡ್ತಾಳೆ, ಮಮತೆಯಿಂದ ನೋಡ್ತಾಳೆ ಅಂತೇಳಿ ಅಂದ್ಕೊಂಡು ಭಾಳ ಒಂದು ಇಬ್ಬರಿಗೂ ಬಾಂಧವ್ಯ ಇತ್ತು. ಆ ಡಾಲಿ 5 ಮರಿ ಹಾಕಿದ್ಲು. 5 ಮರಿ ಹಾಕಿದಾಗ ನಮ್ಮ ಮನೆ ಹತ್ರ ಒಬ್ಬ ಕುರಿಗಾಹಿ, ಕುರಿ ಕಾಯೋಕೆ ಬಂದವನು ಯಾವುದೋ ಬೀದಿ ನಾಯಿಗಳು ಅವನ ಕುರಿನ ತಿಂದಾಕ್ಬಿಡ್ತು ಅಂತ ಹೇಳ್ಬಿಟ್ಟು ಏನು ಮಾಡ್ದ, ಸೇಡ್ ತೀರಿಸ್ಕೊಳ್ಳೋಕ್ಕೆ ಆ ಸತ್ತೋಗಿರೋ ಕುರಿ ಮೇಲೆ ವಿಷಾನ 1 ಲೀಟ್ರ್ ವಿಷಾನ ಸುರಿದೋಗ್ಬಿಡ್ತಾನೆ. ನಮ್ಮ ರಸ್ತೆಲಿರೋ ಬೀದಿ ನಾಯಿ ಒಂದು ಯಾವುದೋ ಒಂದು ಆ ಕುರಿ ಮಾಂಸನ ತಿಂದು ವಿಷಾನ ಕಕ್ಕೊಂಡದು ಜೊಲ್ ಸುರಿಸ್ಕೊಂಡು ನಮ್ಮನೆ ಹತ್ರ ಬಂದು ಗೇಟ್ ಮುಂದೆ ಬೀಳುತ್ತೆ. ನಾನು ಡಾಲಿನ ಒಂದು ವಾರದಿಂದ ಕಾಯ್ದಿರ್ತೀನಿ, ಹೊರಗಡೆನೆ ಬಿಡಬಾರ್ದು, ಏನು ಅದು ತೊಂದರೆ ಆಗಬಾರ್ದು ಅಂತ. ಆದರೆ ನಾನು ಡಾಲಿದ ಮರಿ ಒಂದು ಮರಿ ಗೇಟಿಂದ ಕಿಂಡಿಲಾಸಿ ಹೋಗಿ ಆ ಬಿದ್ದಿರೋಂಥ ವಿಷ ತಿಂದು ಬಿದ್ದಿರೋಂಥ ಬೀದಿ ನಾಯಿದ ಆ ಒಂದು ಬೈಟ್ ತುಂಡನ್ನ ಹೋಗಿ ನೆಕ್ಬಿಡುತ್ತೆ. ಆ ನೆಕ್ಕಿದ್ದನ್ನ ಇದೇನ್ ಮಾಡುತ್ತೆ, ನಾವು ಹೋಗಿ ಬಾಯಿಂದ ಕಿತ್ತು ಎಸಿತೀನಿ. ಡಾಲಿಗೇನಾಗುತ್ತೆ, ತನ್ನ ಮಗು ತಂದು ಬಿಟ್ಟಿರೋ ತುಂಡನ್ನ ಹೋಗ್ಬಿಟ್ಟು ಡಾಲಿ ಹೋಗ್ಬಿಟ್ಟು ಆ ತುಂಡನ್ನ ಬಾಯಲ್ಲಿ ನೆಕ್ ನೋಡ್ಬಿಡ್ತಾಳೆ. ಹೈಲಿ ಪಾಯ್ಸನಸ್ ಅದು. ಡಾಲಿ ಬಹಳ ಸುಸ್ತಾಗ್ತಾಳೆ. ಮಗುನ ನಾವು ಇಂಜೆಕ್ಷನ್ ಕೊಟ್ಟು ಉಳಿಸ್ಕೋತೀವಿ. ಡಾಲಿ ಕಣ್ಗಳೆಲ್ಲ ಮೇಲೋಗುತ್ತೆ. ಎಲ್ಲ ವೆಟರ್ನರಿ ಹತ್ರ ಕರ್ಕೊಂಡು ಹೋಗ್ತೀನಿ, ಇಂಜೆಕ್ಷನ್ಗಳು ಮಾಡ್ತಾರೆ, ಆಂಟಿಪೈಸನ್ ಹಾಕ್ತಾರೆ. ಆದರೆ ಡಾಲಿ ಉಳಿಯೋದಿಲ್ಲ. ಆ 5 ಸಣ್ಣ ಮರಿಗಳನ್ನ ನನ್ನ ಮಡ್ಲಲ್ಲಿ ಹಾಕ್ಬಿಟ್ಟು ಸತ್ತೋಗ್ತಾಳೆ. ಆ ಡಾಲಿ ಕಣ್ಣಲ್ಲೂ ಕೂಡ ನನ್ನ ಬಿಂಬನೇ ಇರುತ್ತೆ. ಅವಳು ಕಣ್ಣು ಬಿಟ್ಕೊಂಡು ನನ್ನನ್ನೇ ನೋಡ್ಕೊಂಡು ನನ್ನ ಮಕ್ಕಳನ್ನ ನೋಡ್ಕೊ ಅಂತೇಳಿ ಸಾಯ್ತಾಳೆ. ಆ ಮಕ್ಕಳನ್ನ ನಾನು ಬೇರೆಯವರಿಗೆಲ್ಲ ಕೊಡ್ತೀನಿ. ಕೊನೆಗೆ ನನ್ನ ಡಾಲಿ ಆ ನೆನಪು ನನ್ನನ್ನು ತುಂಬ ಕಾಡೋಕೆ ಶುರುವಾಗುತ್ತೆ. ನನಗೆ ವಾಕಿಂಗಿಗೆ ಎಬ್ಸೋರು, ನನ್ನ ಬಗ್ಗೆ ಕಾಳಜಿ ಮಾಡೋರು, ನನ್ನನ್ನು ತುಂಬ ಅಕ್ಕರೆಯಿಂದ ನೋಡೋರು ಇಲ್ಲ ಅನ್ನೋ ಭಾವನೆ ಶುರುವಾಗ್ಬಿಡುತ್ತೆ. ಯಾರಿಗೋ ಕೊಟ್ಟಿರೋ ನಾಯಿನ ವಾಪಸ್ ಇಸ್ಕೊಬರ್ತೀನಿ. ತಾಯಿ ಹೆಸರೇನೆ, ಅದು ಗಂಡು ಮರಿ ಆದರೂ ಕೂಡ ತಾಯಿ ಹೆಸರು ಡಾಲಿ ಅಂತೇಳಿ, ಮಗಳು ಮಗಳು ಅಂತೇಳಿ ಅವಳನ್ನ ಹೆಣ್ಮಗಳ ಥರನೇ ನೋಡೋಕೆ ಶುರು ಮಾಡ್ತೀನಿ. ಅದೇ ಡಾಲಿ ಮೊನ್ನೆ ಹೋಗಿದ್ದು. ಅವಳಿಗೆ ನಿಮ್ಗೆ ಅನ್ಸ್ಬೋದು, ಏನು ತಮಾಷೆಯಾಗಿ ಹೇಳ್ತಾ ಇದ್ದಾರೆ, ಡಾಲಿ ಬಿಟ್ಟು ಹೋದ್ಲು, ಮನೆ ಬಿಟ್ಟು ಹೋದ್ಲು ಅಂತ. ಇಲ್ಲ ಸ್ನೇಹಿತರೆ, ಅವಳು ವಾರಿಯರು, ಅವಳು ತುಂಬ ಸ್ಟ್ರಾಂಗ್ ಡಾಗ್, ಅವಳು ಭಾಳ ಕನ್ಸರ್ನ್ ಡಾಗು. ನಮ್ಗೆ ಅವಳು ಇತ್ತು ಅಂದರೆ ನಮ್ಮ ಮನೆಗೆ 10 ಜನ ವಾಚ್ಮನ್ ಇದ್ದಂಗೆ. ಅವಳು ಅಷ್ಟು ನಮ್ಮನ್ನ ಕೇರ್ ಮಾಡೋಳು, ವಾಕಿಂಗ್ ಕರ್ಕೋಗೋಳು. ಸೇಮ್ ತಾಯಿ ಏನೇನು ಜವಾಬ್ದಾರಿ ನನ್ನ ಮೇಲೆ ಪ್ರೀತಿ ತೋರಿಸೋಳು ಅದನ್ನೇ ತೋರಿಸೋಳು. ಆ ಡಾಲಿ ಹಿಂಗೆ ಬೀದಿಗಾಯಿಗಳ ಜೊತೆ ಜಗಳ ಆಡಿ ಅವಳಿಗೆ ಮೋಸ್ಟ್ಲಿ ರ್ಯಾಬಿಸ್ ಅಟ್ಯಾಕ್ ಆಗಿತ್ತು ಅನ್ಸುತ್ತೆ. ನನಗೆ ಡೌಟ್ ಬಂದಿತ್ತು. ನಾನು ಡಾಲಿನ ಈ ಥರ ಏನು ಮಾಡೋದು, ಹಿಂಗಾಯ್ತು, ಕಡಿದ್ಬಿಟ್ಲಲ್ಲ ಬೇರೆಯವ್ರಿಗೆ ಅಂತೇಳಿ ಇನ್ನೇನು ಅದನ್ನು ಏನು ಮಾಡೋದಪ್ಪ ಅಂತ ಯೋಚನೆ ಮಾಡ್ತಿದ್ದೆ. ಹೆಂಗ್ ಸಾಯಿಸೋದು, ಏನು ಮಾಡೋದು, ವ್ಯಾಕ್ಸಿನೇಷನ್ ಮಾಡಿಸೋದು ಅಂತಿದ್ದೆ.
ಆದರೆ ಡಾಲಿ ನನ್ನ ಕೈನ ಕಲ್ಮಶ ಮಾಡ್ದಲೆ, ನನಗೆ ಆ ಪಾಪನ ಸುತ್ಕೊಳ್ದಲೆ, ಅವಳಿಗೆ ರಿಯಲೈಸ್ ಆಯಿತು. ಅವಳಿಗೆ ಎಲ್ಲ ಲ್ಯಾಂಗ್ವೇಜ್ ಅರ್ಥ ಆಗ್ತಿತ್ತು. ಅವಳೇನು ಮಾಡಿದ್ಲು, ಅಪ್ಪಂಗೆ ತೊಂದರೆ ಕೊಡೋದು ಬೇಡ ಅಂತೇಳಿ ನಾನು ಬರ್ತಡೇ ದಿವಸ ಕೇಕ್ ತಿನ್ಕೊಂಡು ಹೋದ್ಲು. ಇವಳೇ ನನ್ನ ಮಗಳು ಡಾಲಿ. ಆದರೆ ಆ ಡಾಲಿ ನೆನಪು ನನಗೀಗಲೂ ಕಾಡುತ್ತೆ. ಅದನ್ನೇ ನಾನು ಯಾವಾಗಲೂ ಕೂಗ್ತಾ ಇರ್ತೀನಿ ಬೆಳಗ್ಗೆ ಎದ್ದಾಗ, ವಾಕಿಂಗ್ ಹೋದಾಗ. ಆ ಡಾಲಿ ಇಲ್ಲ ಅನ್ನೋದು ಭಾಳ ಮಿಸ್ ಮಾಡ್ಕೋತಾ ಇದ್ದೀನಿ. ಇವರನ್ನ ಆ ಥರ ವಾಕಿಂಗ್ ಕರ್ಕೊ ಹೋಗ್ತೀನಿ. ಆದರೆ ಡಾಲಿ ಕೊಡ್ತಾ ಇದ್ದಿದ್ದ ಕಂಪ್ನಿ, ಅವಳು ಮಾಡ್ತಾ ಇದ್ದಿದ್ದ ಕೇರಿಂಗ್ನ ಇವ್ರು ಇನ್ನೂ ಕಲ್ತ್ಕೊಂಡಿಲ್ಲ. ಕಲ್ತ್ಕೋತಾರೆ ಅಂತ ಹೋಪಲ್ಲಿದ್ದೀನಿ. ಏನೋ ಇಬ್ಬರು ಒಂಥರ ಒಬಿಡಿಯೆಂಟಾಗಿ ಕೂತ್ಕೊಂಡಿದ್ದಾರೆ. ಇವತ್ತು ಇವಳಿಗೆ ಗೊತ್ತಾಯ್ತು ನೋಡಿ. ಇವಳು ಆ್ಯಕ್ಚುಲಿ ಇವಳು ಫಸ್ಟ್ ಡಾಲಿ ಲವರ್ ಆಗಿದ್ಲು. ಆಮೇಲೆ ಇವಳು ಬರ್ತಾ ಬರ್ತಾ ಇವನ್ ಬಂದ್ಬಿಟ್ಟ, ವೈಟಿ ಬಂದ್ಬಿಟ್ಟ ಅಂತ ಇವನ್ ಮೇಲೆ ಇವಳು ಅಟ್ರಾಕ್ಟ್ ಆಗ್ಬಿಟ್ಲು. ಡಾಲಿಗೆ ಅದೇ ಮೈನ್ ಬೇಜಾರಾಗಿದ್ದು, ನನ್ನ ಮೊದಲನೇ ಲವರ್ ಬಿಟ್ಬಿಟ್ಲು ಅಂತೇಳಿ ಭಾರಿ ದುಃಖ ಆಯಿತು. ಅವತ್ತೇ ನಾನು ಬೇರೆ ಬೈದೆ, ಇವೆಲ್ಲ ಒಟ್ಟಿಗೆ ಸೇರ್ಕೋತು. ಹಂಗಾಗಿ ಆದರೆ Dolly, I always feel my daughter is very strong and she is warrior. I feel proud.